ಹಾಗೆ ಸರ್, ಶಿಕ್ಷಣದಲ್ಲಿ ಕೇಳಿದಿರಲ್ಲ, ಈ ನನ್ನ ಕೈಯಲ್ಲಿ ಕಲಿಕೆ ಬರುವಾಗ ಶಿಕ್ಷಣದಲ್ಲಿ ಇದಾಗಲಿಲ್ಲ. ಹಿಮ್ಮೇಳದ ಭಾಗವತರ ಬಗ್ಗೆ ಗೊತ್ತಾಯಿತಾ? ಚೆಂಡೆ ಮದ್ದಲೆ ಬಗ್ಗೆ ಕೇಳಿ. ಇಲ್ಲಿ ಚೆಂಡೆ ಮದ್ದಲೆ ಅಂದರೆ ಮೊದಲು ಹೇಗೆ ಆ ಕಾಲದಲ್ಲಿ ನಿಮ್ಮ ತಂದೆಯವರ ಮೊದಲು ಪೊಳಲಿ ಅಣ್ಣಿ ಮದ್ದಲೆಗಾರರು, ಮತ್ತು ಎಚ್ಚಣ್ಣ ಮದ್ದಲೆಗಾರರು ಅಂತ ಲಕ್ಷ್ಮೀನಾರಾಯಣಪ್ಪ ಅಂತ ಇದ್ದರು, ಮತ್ತು ಕದ್ರಿ ಕಿಟ್ಟು ಎಲ್ಲ ಇದ್ದರಂತೆ ಮೊದಲು ನಾವು ಹೇಳೋದು ಕೇಳಿ ಬಂದದ್ದು. ಇದೆಲ್ಲ ಆಗಿ ಸರ್ ಲಾಸ್ಟಿಗೆ ಕುದುರೆಕೊಳ್ಳು ರಾಮಭಟ್ರು ಹಿರಿಯಲ್ಲಿ, ಇಲ್ಲಿ ನಾವು ಹಿರಿಯ ಬಲಿಪರು ಅಂತ ಮಾಡಿಟ್ಟಾಗೆ ಒಂದು ನಾವು ಹೇಳೋದಿಲ್ಲ, ಭಾರತದಲ್ಲಿ ನೆಹರು ಕಾಲ ಅಂತ ಹೇಳಿದೆಲ್ಲ, ಹಾಗೆ ಈಗ ಮೋದಿಯ ಕಾಲ ಇದು ಕೇಳಿ. ಇಲ್ಲಿ ಕುದುರೆಕೊಳ್ಳು ರಾಮಭಟ್ರಿಂದ ನಂತರ ರಾಮಭಟ್ರು ಆಗಾಗ್ಗೆ ಮನೆಗೆ ಬರ್ತಾ ಇದ್ದವರು. ರಾಮಭಟ್ರು ಒಂದು ಕಡೆಯಲ್ಲಿ ನೆಡ್ಲೆ ನರಸಿಂಹಭಟ್ರು, ಒಂದು ಕಡೆಯಲ್ಲಿ ಭೀಮ್ ಭಟ್ರು, ಇವರೆಲ್ಲ ಕೆಲವು ಕಡೆ ಸೇರೋದು ಅಂದರೆ ಎಡನೀರಿನಲ್ಲಿ ಸೇರ್ತಾ ಇದ್ದವರು. ಅದು ಅವ್ರಿಗೆ ಗೊತ್ತಿರ್ತದೆ, ಗೊತ್ತಾಯ್ತು. ಇವರೆಲ್ಲ ಹಿಮ್ಮೇಳದ ಬಗ್ಗೆ ಆವಾಗ ಮೊದಲಿದ್ದ ಹಿಮ್ಮೇಳ ಬೇರೆ, ಆ ಮೊದಲಿದ್ದ ಹಿಮ್ಮೇಳ ಬೇರೆ. ಈ ಹಿಮ್ಮೇಳದಲ್ಲಿ ಚೆಂಡೆಯಲ್ಲಿ ಹೋಗಿ ಮೊದಲಲ್ಲಿ ತಾಮ್ ಅಂದರೆ ಆ ತಾಮ್ ಸರಿಬೇಕು. ಆ ತಾಮಿನಲ್ಲಿ ಮೂರು ವಿಧ ನೋಡಿ, ಈಗ ಬಾರಿಸಿದ್ರೆ ತಾಮ್, ಈಗ ಬಾರಿಸಿದ್ರೆ ಮತ್ತೊಂದು ತಾಮು, ಈಗ ಮಾಡಿದ್ರೆ ಮೀಟು ಚಾಪು, ತಾರಿ ಅಂದರೆ ಹೀಗೆ, ಕಿಟ ಅಂದರೆ ಅದೆಲ್ಲ ರಾಮ್ ಭಟ್ರು ನಮ್ಮ ತಂದೆಯವರಿಂದ ರಾಮ್ ಭಟ್ರಿಗೆ ಹೋಯಿತು. ರಾಮ್ ಭಟ್ರಿಂದ ಮತ್ತು ಬಲ್ಲಾಳರು ಇದೆಲ್ಲ ಮಾಡಿದ್ರು. ಬಲ್ಲಾಳರು ಏನು ಮಾಡಿದರು, ರಾಮ್ ಭಟ್ರು ಅವರು ಮೃದಂಗ ಶ್ರೇಣಿಯವರು ಬಂದ ಮೇಲೆ ಬಪ್ಪ ಬ್ಯಾರಿ ಅಂತ ಮಾಡಿದ್ರಲ್ಲ ಸರ್, ಅವರು ಅರ್ಥಧಾರಿಗಳಾಗಿ ಹೋಗಬೇಕಿದ್ರೆ ತುಂಬ ಪುಸ್ತಕ ಓದಿರ್ಬೋದು. ರಾವಣನ ಬಗ್ಗೆ, ಮಾಗಧನ ಬಗ್ಗೆ, ಅವರು ವಾಲಿಯ ಬಗ್ಗೆ ಎಷ್ಟೆಷ್ಟೋ ಪುರಾಣಗಳು ಎಲ್ಲ ನೋಡಿ ಅರ್ಥ ಹೇಳುವವರು ಸರ್ ಅವರು. ಹಾಗೆ ಹಿಮ್ಮೇಳದಲ್ಲಿ ತಾಮು ಅಂದರೆ ಹೇಗೆ, ದಿ ಅಂದರೆ ಹೇಗೆ, ಅದನ್ನು ಹೀಗೆ ಮಾಡಿದರೆ ಎಂಥದ್ದು, ಅದನ್ನು ಉರುಳಿಕೆ ಹೇಗೆ, ಅದರ ಬಗ್ಗೆ ಸಂಸ್ಕಾರ ಅಂತ ಇರ್ತಲ್ಲ ಸರ್, ಅದು ನಮ್ಮ ತಂದೆಯವರು ರಾಮ್ ಭಟ್ರು ನಮ್ಮ ಮನೆಯಲ್ಲಿ ಬಂದು ಕೂತುಕೊಂಡು ಅದನ್ನೇ ಮಾತಾಡಿದವರು. ಅವರು ನಮಗೆ ಇದಾಗ ಮಾಮ ಆಗಬೇಕು ನಮ್ಮ ತಂದೆಯವರು, ಮಾಮ ಅದು ಹಾಗಲ್ಲಪ್ಪ, ಅದರ ರಜ್ಜ ಆ ಕೀ ಕಾಯಬೇಕು. ಅವರು ಹೇಳುವಾಗ ಹೇಳಿಯಾರು ತರ್ಕೆ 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 ಹಾಗೆ ಆಗಲಿಕ್ಕೆ ಬರೋದು, ಆಗಲೇ ಬಾರದು. ತರ್ರಿ ಕಿಟ್ಟ ತಕ್ಕ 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 ನೋಡು. ಹೀಗೆ ಒಂದು ಹೇಳಬೇಕಲ್ಲ ಒಬ್ಬರು, ಅವ ಏನಾರು ಬಡಿಸಿ ಅಂತ ಕೂಡ ಅವನು ಹಾಗಾಯಿತು ಹೇಳೋದೂ ಅಲ್ಲ, ಅವನದು ಸರಿ ಇಲ್ಲ ಅಂತ ಹೇಳೋದಲ್ಲ, ಅವನಿಗೆ ಈಗ ಹೇಳಬೇಕು ಅಂತ ಅವನಿಗೆ ಗೊತ್ತಬೇಕಲ್ಲ. ಹಾಗೆ ತರಿ ಕಿಟ್ಟ ತಕ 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 ತಾ ಅದೊಂದು ತಾಳಲ್ವಾ, ಹೇಳಿ ತೋರಿಸ್ಬೇಕು ಕೂಡ, ಅದು ಯಾವ ತಾಳ? ಅದನ್ನು ರೂಪಕ ತಾಳ ಎನ್ನುವರು. ರೂಪಕ ತಾಳ ಅಂದರೆ ಹೇಗೆ? ತರಿ ಕಿಟ್ಟ ತಕ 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 ತಾ.
ತರಿ ಕಿಟ್ಟ ತಕ್ಕ ನೋಡಿ ಹೋಗುತ್ತಿದ್ರೆ ಹಿಂದೆ ಹೋಗಿ ಬಾ ತರಿ ಕೀಟ ಕೋ ತೂರಿ ಕೀಟ ತಕ್ಕ ತರಿ ಕಿಟ್ಟ ತಕ್ಕ. ಹಾಗೆ ಒಂದು ಕಡೆಯಲ್ಲಿ ಏಕತಾಳ ಅಂತ ಬರ್ತದೆ, ತರಿ ಕೀಟ ಕೀಟ ತಕ ತರಿ ಕೀಟ ಕೀಟ ಅಥವಾ ತರಿ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ತರಿ ಕಿಟ ತರಿ ಗಿಡ ಗಿಡ ತಗ ತರಿ ಗಿಡ ಗಿಡ ತಗ ತರಿ ಗಿಡ ಗಿಡ ತಗದ ನೋಡಿ ಈ ಕಡೆ ತಗ ತರಿ ಗಿಡ ಗಿಡ ತಗ ಇಲ್ವಾ ಉಂಟಾ ಇಲ್ಲ ಸರ್. ಹಾಗೆ ಮದ್ದಳೆಯಲ್ಲಿ ತರಿ ಗಿಡ ತಗ ತರಿ ಗಿಡ ತಗ ತರಿ ಗಿಡ ತಗ ತರಿ ಗಿಡ ನಗ ತಗ ತರಿ ಗಿಡ ತರಿ ಗಿಡ ತಗೋ ಗಿಡ ತಗ ತರಿ ಗಿಡ ತಗ ತರಿ ಗಿಡ ತಗ ತಗ ತರಿ ಗಿಡ ನೋಡಿ ತುಂಬ ಉಂಟು ಕಲಿಕೆ. ಅದರ ಹಿಂದೆ ಹೇಗಿರ್ತದೆ ದತ್ತರಿ ಕೀಟ ತಕ್ಕ ತರಿ ಕೀಟ ತಕ್ಕ ಹಾಗೆ ಮಾಡಿ ಕಲ್ತವಲ್ಲ ಸರ್, ಒಳ್ಳೆ ಮೊದಲೆಗಾರ ಆಗುದು. ಕೀಟ ತಕ್ಕ ತರಿ ಕೀಟ ನಕ್ಕ ತಕ್ಕ ತರಿ ಕೀಟ. ಅದನ್ನೇನಾಯಿತು, ಕೆಲವರು ಏನು ಮಾಡಿದ್ರು, ನರಸಿಂಹ ಭಟ್ರು ಬಾರಿಸು ನೋಡಿದರು, ದಿವಾಣ ಭೀಮಭಟ್ರು ಬಾರಿಸ್ತಾರೆ, ದಿವಾಣ ಭೀಮಭಟ್ರು ಒಳ್ಳೆ ಸಾಹಿತಿಗಾರರು ಸರ್, ಅವರನ್ನು ನೋಡಿ ಭೀಮಣ್ಣ ಹೊಡೆಗೆ ಹಂಗಾವತ್ತು ಅವ್ರದ್ದು ಇದು ಉಂಟು ಅಂತೆ. ಅದಕ್ಕೆ ಪಾಠ ಇಲ್ಲ ಕೂಡ, ನಾವು ನೋಡಿ ಕಲಿಯುವುದಲ್ಲ ಸರ್. ಈ ಚಕ್ರದೆಲ್ಲ ಬಾರಿಸುವಾಗ ನೋಡಿಕೊಳ್ಳ ಅವ್ರು ಏನು ಬಾರಿಸಿದರು ಅವರ ಹತ್ರ ಕೇಳಿದರೆ ಅವರು ಬರೆದು ಕೊಡುವುದಿಲ್ಲ, ಬರೆದು ಕೊಡಲಿಕ್ಕೆ ಪೆನ್ನು ಇರುವುದಿಲ್ಲ, ಬರೆಸಿ ಇರುವುದಿಲ್ಲ, ಪುಸ್ತಕ ಮೊದಲೇ ಇರುವುದಿಲ್ಲ ಅಲ್ಲ. ಆವಾಗ ಅದನ್ನು ಬರೆದು ಕೊಡಿ ಅಂದರೆ ಬರೆದು ಕೊಡಲಿಕ್ಕಿಲ್ಲ. ನಾನೇನು ಮಾಡಿದೆ, ಈ ಮಳೆಗಾಲದಲ್ಲಿ ತಂದೆಯವರು ನಾನು ಕುದುರೆಗಳು ರಾಮಭಟ್ರ ಮನೆಯಲ್ಲಿ ಮಾಣಿಯ ನಿನ್ನ ಮನೆಯಲ್ಲಿ ಬಂದು ಬಿಡ್ತೇನೆ ಅಂತ ಅಲ್ಲಿ ನಮ್ಮನ್ನು ಬಿಟ್ಟಿದ್ದೆ. ಅವರ ಮಗ ರಾಮಭಟ್ರು ಎಲ್ಲ ನಾವೆಲ್ಲ ಸ್ವಲ್ಪ ಇದ್ರ ಬಗ್ಗೆ ಇದು ಮಾಡ್ತಿದ್ದೆವು. ಮತ್ತು ಇದು ಬಲ್ಲಾಳರನ್ನು ಒಡನಾಟದಲ್ಲಿ ಗೊತ್ತಿತ್ತು, ನೆಡ್ಲೆಯವರ ಹತ್ರ ಹೋಗಿ ಅವರ ಕೆಲವು ಪೆಟ್ಟುಗಳು ನೋಡಿ ಅವರು ಮತ್ತು ನಾಟ್ಯಕ್ಕೆಲ್ಲ ಹೆಚ್ಚು ಪ್ರೋತ್ಸಾಹ ಕೊಟ್ಟವರು. ನಾಟ್ಯವನ್ನು ನೋಡಿ ಬಣ್ಣ ಮಹಿಷಾಸುರನಿಗೆ ಇಂಥ ಪೆಟ್ಟುಗಳು, ದೇವಿಗೆ ಇಂಥ ಪೆಟ್ಟುಗಳು ಅಂತ ನರಸಿಂಹಭಟ್ರು ಕೂಡ ಎಲ್ಲ ಒಂದು ಇದು ಮಾಡಿದವರು. ಈ ಕಡತ ಅಗರಿಯ ಒಂದು ಕೊಡುಗೆ ಇದ್ದಾಗೆ ಅವ್ರದ್ದೆಲ್ಲ ಇತ್ತು. ನಾನೇನು ಮಾಡಿ ಸರ್, ಇವರದ್ದೆಲ್ಲ ನೋಡಿ ನನ್ನ ನಂತರ ನನ್ನ ತಂದೆಯವರೇ ಹೇಳಿದರು, ಓ ಯಕ್ಷಗಾನದಲ್ಲಿ ಎಲ್ಲ ಬದಲು ಈ ಬರುವ ಹಿಮ್ಮೇಳಕ್ಕೆ ತಬಲೆ ಸಾಹಿತಿಗಳು, ಈ ಭಾಗವತ ಮಂಡೇಚರೆಲ್ಲ ಬಂದ ಸಂಗೀತ ಬಂತಲ್ಲ, ರಾಗ ಬಂತು, ಸಂಗೀತ ಅಲ್ಲ ರಾಗದ ಒಂದು ಕ್ಲೀನ್ ಮಾಡುವಂಥ. ಹಾಗೆ ಮೊದಲೇ ಉರುಳಿಕೆ ಬಗ್ಗೆ ನೀನು ಎಲ್ಲಿಯಾರು ಹೋದರಲ್ಲ ಯಾಕಂದರೆ ಮುಂದೆ ವ್ಯವಸಾಯ ಮಾಡಬೇಕೇ ಬೇಕು. ಏನು ಧರ್ಮಸ್ಥಳ ಮೇಳಕ್ಕೆ ಬರುವಾಗ ನೋಡಿ ಇಂಥ ಪದಗಳಿಗೆ ಹಳೆ ಪೆಟ್ಟಾಗುವುದಿಲ್ಲ, ಹಳೆ ಪೆಟ್ಟುಗಳ ಕ್ರಮ ಬೇರೆ ಇರ್ತದೆ. ಆವಾಗ ಮೈಕ ಇಲ್ಲ, ಕಡ್ಡಾಯ ಎಂತ ಮಾರಾಯ ಮೊದಲೇ ಬಡಿದು ಕೇಳುತ್ತಿಲ್ಲ, ಜಪ್ಪುದು ಅಂತ ಹೇಳುದು ಮೊದಲಿಗೆ, ಬಡಿಯುವುದು ಅಂತ ಹೇಳುವುದಿಲ್ಲ ಸರ್. ಆದರೆ ಬಡಿಯುವುದು ಅಂದರೆ ಏನು, ಬಡ್ಕೊಂಡೇ ಇರೋದು. ಮೊದಲು ಬಡಿಯೇ ಬೇಕಾಗ್ತದೆ, ಮೊದಲು ನುಡಿಸಿದವನಿಗೆ ಹೆಸರಿಲ್ಲ, ಮೊದಲು ಮಂಡೇಚರಲ್ಲ, ಮೊದಲು ಇದೇ ಅಲ್ಲ, ಆಟಕ್ಕೆ ಬೊಬ್ಬಾಗಿ ಬರಲ್ಲ ಬೇಕಾಗೋದು. ಇದನ್ನೆಲ್ಲ ನಾನು ಅಧ್ಯಯನ ಮಾಡ ಬಡಿಯುವುದು ಅಂದರೆ ಏನು, ನಮ್ಮ ಭಾಷೆಯಲ್ಲಿ ಜಪ್ಪುವುದು ಅಂತ ಹೇಳುದು, ಒಳ್ಳೆ ಹಾಕಿ ಜಪ್ಪುತ್ತ ಅಂತ ಹೇಳುದು, ಗೊತ್ತಾಯ್ತು ಸರ್. ನಾವು ನುಡಿಸುತ್ತಾ ಹಾಗಲ್ಲ ಮಾರ್ರೆ. ಅಂದರೆ ಕುದುರೆಗಳು ರಾಮಭಟ್ರು ಬಂದ ಮೇಲೆ ಏನಾಯಿತು, ಟಿಮ್ ಟಿಮ್ ನನ್ನ ತಿಮ್ ತಿಮ್ ನ ತಿಮ್ ತಿಮ್ ತರಗಡ ನಗ ತರಗಡ ನ ತಿಮ್ ತಿಮ್ ನನ್ನ ತಿಮ್ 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 ನನ್ನ ತಿಮ್ ಕಡದ ಹೆಸರು ತರಗಡ ನ ತಿಮ್ ತಿಮ್ ನನ್ನ ತಿಮ್. ನೋಡಿ, ತಿತ್ತಕ್ಕಿಟ್ಟ ತು ತತ್ತಕ್ಕಿಟ್ಟ ತತ್ತಕ್ಕಿಟ್ಟ ತತ್ತಿನ ತ ತೊಗುಡು ತೊಗು ತೊಗುಡು ತೊಗು ತೊಗಿಟ ತಗ ತಗಿಟ ತಗ ತಗಿಟ ತಗ ತಗಿಟ ತಗ ತಿನ್ನ ತ. ಸರ್ ಕೇಳಿದ್ರಾ? ಇದೆಲ್ಲ ಎಂಥದ್ದು? ಇದೆಲ್ಲ ಚೆಂಡೆ ಮೊದಲೇ ಭಾಷೆಗಳು, ಹೌದಲ್ಲ? ಹಾಗಾದರೆ ಇದು ಬಂದದ್ದು ಯಾವಾಗ ಅಂದರೆ ಇದು ರಾಮ್ ಭಟ್ರಿಂದ ಮತ್ತೆ ಇಂಥದ್ದೆಲ್ಲ ಬಂದದ್ದು, ಅದಂಥದ್ದು ಪ್ರಯೋಗ ಆಯಿತು. ಇದಕ್ಕೂ ಇದೆಲ್ಲ ಬರುವಾಗ ಒಂದು ಕಡೆಯಲ್ಲಿ ಶ್ರೇಣಿಯವರು ಬಂದು ಮಾತುಗಾರಿಕೆ, ಒಂದು ಕಡೆಯಲ್ಲಿ ನರಸಿಂಹ ಭಟ್ರು ರಾಮ್ ಭಟ್ರು ಇದಾಕೋದು, ದೊಡ್ಡ ಶಾಮಕರು ನೋಡಿ, ಎಲ್ಲ ಎ ಗ್ರೇಡಿನವರು, ಮೊದಲು ಅಡಿಕೆ ಭಟ್ರುಗಳು, ತಂತ್ರಿಗಳು, ಮುಕ್ತಸರುಗಳು, ಎಲ್ಲ ಬ್ರಾಹ್ಮಣರು ಆಟಕ್ಕೆ ಹೋಗೋದವರು ಪೂರ ಬಂದು ಅದಕ್ಕೆ ಬರುವಾಗ ಆಯಿತು. ಗೊತ್ತಾಯ್ತು ಸರ್? ದೊಡ್ಡ ದೊಡ್ಡ ಇವರು ಕೂಡ ಯಕ್ಷಗಾನಕ್ಕೆ ಬರುವಂತ ಆಯಿತು. ಅದು ಕೇಳಲಿಕ್ಕೆ ವಿಷಯ ಉಂಟು, ಬರೀ ಹಿಮ್ಮೇಳ ಕೇಳಲಿಕ್ಕೆ ಬರ್ತಿದ್ರು ಆವಾಗ. ಆವಾಗ ಇದೆಲ್ಲ ಸಾಹಿತಿಗಳು, ಗೊತ್ತಾಯ್ತು ಸರ್? ಆವಾಗ ಇಲ್ಲಿ ಊರುಡಿಕೆಗಳಲ್ಲಿ ಸಾಹಿತ್ಯಗಳಲ್ಲಿ ಎಲ್ಲ ಇದಕ್ಕೆ ಎಲ್ಲ ನನಗೆ ಇದಾಯಿತು. ಹಾಗಾದರೆ ಏನು ಮಾಡೋದು, ನಮ್ಮ ಕೈಯಿಂದ ಕಲಿತವರಿಗೆ ನಾವು ಹೇಳಿಕೊಡ್ಬೇಕಲ್ಲ, ಮೊದಲಿನವರು ನಮಗೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ನನ್ನ ಹತ್ರ ಏನಾಯಿತು, ಈ ಕೀರ್ಕಾಡು ಮಾಸ್ಟರ್ ಕ್ಲಾಸ್ಗಳಿಂದ ಮತ್ತೆ ನನಗೆ ಕ್ಲಾಸುಗಳಿಗೆ ಬೇಡಿಕೆ. ಮತ್ತು ನಾನು ಹೋಗ್ತಿದ್ದೆ ಕಡತಕ ಕೆಲವು ಜೊತೆಗೆ ಬೇಕಾಗಿ ಗೆಜ್ಜೆ ಪೂಜೆ ಕೆಲವು ಸಂದರ್ಭ ನಾನೇ ಆಗಬೇಕಾಗ್ತಿತ್ತು ಅಲ್ಲಿ, ಅವು ಆ ರೀತಿ ಅಂದ ಅವನಂತ ಹೇಳೋದಿಲ್ಲ. ಹಾಗೆ ನನಗೆ ಒತ್ತಡ ಬಂದಂದು ಅಲ್ಲಿಗೆ ಮಾತ್ರ ಹೋಗ್ತಾಯಿದ್ದೆ. ಈ ಕ್ಲಾಸಿಗೆ ಹೋಗುವ ಕ್ಲಾಸಿನಲ್ಲಿ ಕಲಿಯುವವರಿಗೆ ನಾನು ಹೇಳ್ತಿದ್ದೆ ಅದೆಲ್ಲ. ಆವಾಗ ಏನು ಮಾಡೋದು, ಅವಾಗ ಕೆಲವರು ಕೇಳ್ತಿದ್ದರು. ಮತ್ತು ಇಲ್ಲಿ ಈ ಮೂಲಪಾಠ ಈ ಕ್ಲಾಸುಗಳಾದಲ್ಲೇ ಅಲ್ವ ಗೊತ್ತಿರೋದು. ಈ ಹಿಮ್ಮೇಳದಲ್ಲಿ ಫಸ್ಟ್ ಕ್ಲಾಸ್ ಹಿಮ್ಮೇಳ ಕಲಿಯಬೇಕಾದವ ಏನು ಮಾಡಬೇಕು ಅಂತ ಒಂದು ಪ್ರಶ್ನೆ ನೀವು ಕೇಳುವ ಪಾಠ ಅಲ್ಲ ಸರ್. ಒಂದು ಉತ್ತಮ ಹಿಮ್ಮೇಳವಾದಕಾರರು ಏನು ಮಾಡಬೇಕು, ಒಂದು ಒಳ್ಳೆಯ ಡಾಕ್ಟ್ರ್ ಆಗಬೇಕಿದ್ರೆ ಏನು ಮಾಡಬೇಕು, ಲೋಕ ಹೇಳುವುದಿಲ್ಲ. ಹಾಗೆ ನೀವು ಅಲ್ಲಿ ಒಂದು ಎಲ್ಲ ಎಲ್ಲ ವ್ಯವಸ್ಥೆ ಇರ್ತದೆ. ಹಾಗೆ ನಾನೇನು ಮಾಡಿದೆ, ನನಗೆ ನನ್ನ ಹತ್ರ ಯಾರು ಕೇಳಿದರೆ ಹೇಳಲಿಕ್ಕೆ ಗೊತ್ತು ಬೇಕಲ್ಲ ಸರ್. ಫಸ್ಟ್ ಅವ ನೋಡಬೇಕು, ಹಿಮ್ಮೇಳ ಮುಮ್ಮೇಳ ಅಂದರೆ ಏನು ಸರಿ. ಹಿಮ್ಮೇಳ ಅಂದರೆ ಮುಮ್ಮೇಳ ಅಂದರೆ ಮುಂದೆ ಅಲ್ಲಿ ಮಾತುಗಾರಿಕೆ, ಆಟಕ್ಕೆ ಬೇಕಾದ ವಿಷಯ, ಅಭಿನಯಗಳು, ನಾಟ್ಯಗಳು ಮತ್ತು ಮಾತುಗಾರಿಕೆ, ಅದೇ ಬಣ್ಣ ಇದು ಎಲ್ಲ ಬೇಕಾಗುತ್ತೆ. ಹಿಮ್ಮೇಳ ಹಿಂದೆ ಕೂತ್ಕೊಂಡು ಇರುವಂಥ ವಾದ್ಯ. ಹಿಂದೆ ಕೂತ್ಕೊಂಡು ಎಂಥದ್ದು ಇರ್ತದೆ, ಜಾಗಟೆ, ಚಿತ್ರ, ಭಾಗವತರು. ಅದು ಒಂದು ಕಡೆಯಲ್ಲಿ ಹೀಗೆ ಮಾಡಿಕೊಂಡು ಅಲ್ಲಿ ಇದ್ದಾನೆ, ಅಲ್ಲಿ ಇರ್ತಾನೆ. ಅಲ್ಲಿ ಹಾಗೆ ನಿಂತ್ಕೊಂಡು ಏನು ಮಾಡಬೇಕು, ಅಲ್ಲ ಸರ್, ಮೊದಲು ತಿಳಿಬೇಕಾದ್ರೆ ಕೂಡ ಮೊದಲು ತಿಳಿಯದೆ ಅವ ಚೆಂಡೆ ಹೆಗಲಿಗೆ ಹಾಕಿದರೆ ಆಗ್ತದ? ಈಗ ಫಸ್ಟಿಗೆ ಮೊದಲೇ ಕೈ ಹೇಗೆ ಹೋಗುದು ಗೊತ್ತಿಲ್ಲ, ಪೇಟೆ ತಂದುಕೊಂಡು ಹಿಡಿದ್ರೆ ಆಗ್ತದಾ? ಫಸ್ಟಿಗೆ ನೋಡಿ ಒಂದು ಅಂಥ ಕ್ಲಾಸ್ಗಳಾಗಬೇಕು ಸರ್, ಅದಕ್ಕೆ ಪ್ರೋತ್ಸಾಹ ಆಗಬೇಕು. ನೋಡಿ, ಮೊದಲೇ ಬಾರಿಸೋರಿಗೆ ಹೀಗೆ ಬೇಕು, ಚೆಂಡೆ ಬಾರಿಸೋರು ಹೀಗೆ ತಿರುಗ್ತಾರೆ, ಗೊತ್ತಾಯ್ತು ಸರ್. ಇಲ್ಲಿಗ ಮದ್ದಳೆಯಲ್ಲಿ ಸರ್ ಕಲಿಯೋರಿಗೆ ಹೇಳಿದೆ ನಾನು, ಮೊದಲೇ ಅವರು ಇದಕ್ಕೆ ರೆಡಿಯಾಗಬೇಕು. ಒಂದು ಯೋಗಕ್ಕೆ ಹೋಗುವಾಗ ನೋಡಿದ ಹಾಗೆ ತಾಮಂದರೆ ಹೀಗೆ ಬರ್ತದೆ, ದೋ ಮದ್ದಳೆಯ ನಾದಗಳು ಹೀಗೆ ಬಂದರೆ ತಾ ಬರ್ತದೆ, ಹೀಗೆ ಬಂದರೆ ರೀ ಬರ್ತದೆ, ಮೇಲೆ ಬಡಿದರೆ ನಾ ಬರ್ತದೆ. ಹಾಗೆ ಇಲ್ಲಿ ಎಡದಲ್ಲಿ ಒತ್ತಿದರೆ ಬೇಡ ಬರ್ತದೆ, ಇಲ್ಲಿ ಹೀಗೆ ಮಾಡಿದರೆ ರೀ ಬರ್ತದೆ. ಮೊದಲೇ ಬೇಡ, ಮೊದಲು ಕೈಗೆ ಪಾಠ. ಈ ಜಾಕೆಟಿಗೆ ಪಾಠ ಮಾಡಲಿಕ್ಕೆ, ಕೋಲಿಗೂ ಪಾಠ ಮಾಡಲಿಕ್ಕೆ ಆಗೋದಿಲ್ಲ, ಅವನ ಕೈಗೆ ಹೇಳಬೇಕಲ್ಲ ಸರ್. ಇದು ಅವನಿಗೆ, ಚೆಂಡೆ ಅವನಿಗೆ ಹೀಗೆ ಇಂಚ ಪುಟ್ಟು ಇಂಚ ಇಂಚ ಹೀಗೆ ಮಾಡಬೇಕು. ಜಾಕೆಟ್ ಹಿಡಿಯುವವನಿಗೆ ಮೂಲ ಭಾಗವತರಲ್ಲ, ಜಾಕೆಟ್ ಹಿಡಲಿಕ್ಕೆ ಗೊತ್ತು ಬೇಕಾಡ. ನೋಡಿ, ಇವತ್ತಿಗೆ ನಾವು ತುಂಬ ನೋಡ್ತೇವೆ ಸರ್, ಅದಕ್ಕೆ ಶುದ್ಧ ಪಾಠ ಆಗದವರು ನಾವು ನೋಡ್ತಾ ಇದ್ದೇವೆ. ನೋಡಿ, ಈಗ ಜಾಕೆಟ್ ಹಿಡಬೇಕು ಕ್ರಮ, ಜಾಕೆಟಿಗೆ ನಮಸ್ಕಾರ ಮಾಡೋದು. ಅಲ್ಲಿ ಜಾಕೆಟ್ ತಾಳ ಹಾಕುವ ಕ್ರಮ ಅಂತ ಇರ್ತದೆ. ಯಾಕೆ ತಾಳ ಹಾಕೋದು? ಈ ತಾಳ ಹಾಕುವ ಇದೆಲ್ಲ ಈ ಸಾಹಿತ್ಯಕ್ಕೆಲ್ಲ ತಾಳ ಹಾಕಬೇಕು ಹೇಳು. ಅವ ಏನು ಬಾರ್ತೆ ಅಂತ ಇವನಿಗೆ ಗೊತ್ತು ಬೇಕು ಹೇಳು. ಅವ ಏನು ಬಾರ್ತೆ ಅಂತ ಅವ ಎಂಚೇನೋ ಪೊಟ್ಟುವೆ ಅಂತ ಹೇಳುವುದಲ್ಲ, ಅಲ್ಲಿ ಬಾರಿಸುವ ನೀವು ಅವನಿಗೆ ಗೊತ್ತು ಬೇಕು ಹೇಳು. ಈ ತಾಳ ನೋಡಿ, ಜಾಕಟೆ ಬಡಗಿನಲ್ಲಿ, ಇದು ಸಂಗೀತದಲ್ಲಿ, ಹೌದಲ್ಲ, ಇದಕ್ಕಿರುವ ಪ್ರಾಧಾನ್ಯ ಹೇಳಿದ್ದು. ಜಾಗಟೆಯೊಂದಿಗೆ ಒಂದು ಪಾಠ ಏನು ಏನು ನೋಡಿ. ಅಲ್ಲಿ ಆವಾಗ ನಾವೇನು ಮಾಡ್ತೇವೆ, ನಾನು ಈಗ ನನ್ನ ಅನುಭವ ಪ್ರಕಾರ ನನಗೆ 75 ವರ್ಷ ಕಳೆಯಿತು ನೋಡಿ. ಆ ಒಂದು ತಾಳ ಹಾಕುವ ಕ್ರಮ ಅಂತ ಇರ್ತದೆ, ಅಲ್ಲಿ ಪೆಟ್ಟುಗಳು ಮಾತ್ರ. ಅಲ್ಲಿ ಕಲಿಯುವುದು ಯಾರು? ಪಾಪ ಒಂದು ತುಳುವಿನವು ಅವು ಬರೋದೇನು, ಅಣ್ಣೇರೆ ಕೊಂಚ ಭಾಗವತೆ ಆವಡೊಂದು ಉಂಟು ಅಂತ ಬರುವವು, ಯಾವುದೇ ಇರಲಿ. ತಾಳ ಇದ್ದಿ ಮಾರೆ, ಇಂಚ ಜಾಗಟೆ ಬತ್ತ ನೋಡು, ಇಂಚ ಕೋಲು ಬತ್ತ ನೋಡು, ಕೋಲು ಬತ್ತನಕ್ಕೆ ದುಂಬಿ ಕೈಟು ತಾಳ ಪಾಡದಾನ ಇದೆಯಾ, ಬ ಕೈಟು ತಾಳ ಪಾಡೋದು ಜಾಗಟೆ ದಿಡ್ಲಲ್ಪ. ಅವ ಬರುವಾಗಲೇ ಜಾಗಟೆ ಹಿಡ್ಕೊಂಡು ಬರ್ತಾನೆ ಭಾಗವತೆ ರಾಪೆ ಅಂತ. ಇಲ್ಲಿ ತಾಳಗಳು ನೋಡಿ ಸರ್, ಈಗ ಅಲ್ಲಿ ಮುಲ್ಪ ಇತ್ತೆ ಉಂಡು. ಈಗ ಅವನಿಗೆ ಗೊತ್ತಾಗಲಿಕ್ಕೆ ಹೇಳಬೇಕಲ್ಲ, 0 2 ಉಂಟು, 0 ಅಂದ್ಕೊಂಡ 0, 0 ನಡುದಕ್ಕ ಒಂಜಿ, ಒಂಜಾಯಿ ಬುಕ್ಕ ರಡ್ಡು, ಮೂಜಿ ಇಂಚ ಉಂಟು. ಈ ಒಂಜೆತ್ತ ರಡ್ಡೆತ್ತ ನಡುಟ್ಟೆ ಎಂಚಿನ ಉಂಟು ಅಂತ ಕೇಳ್ತಾನೆ. ಅವಾಗ ತಾಂ ತತ್ತ ಒಂಜಿ, ತಾಂ ತತ್ತ ರಡ್ಡು, ತಾಂ ತತ್ತ ಮೂಜಿ, ತಾಂ ತತ್ತ ನಾಲು ಉಂತಾಡು ಅಂತ ಹೇಳ್ತೇನೆ ನಾನು. ಸ್ಟಾಪ್ ಅಂತ ಹೇಳಿದ ಹಾಗೆ STOP ಅಂತ ತೋರಿಸೋದು. ಆಗ ಐನೇ 10 ಸತಿ ಬಣ್ಲ ಅಂತ ಹೇಳ್ತೇನೆ. ಅನ್ಪೇನೆ ಒಂಜಿ ತಾಂ ತತ್ತ ರಡ್ಡು, ತಾಂ ತತ್ತ ಮೂಜಿ, ತಾಂ ತತ್ತ ನಾಲು.
ಪಡು ಅಂತೇಳು ಅವ 10 ಸತಿ ಹೇಳ್ತೇನೆ. ಅಂಡತ್ತ ಐಕೆ ತಕ್ಕಿಟ್ಟ ತಕ್ಕ ತಿಮ್ಮಿ ಸೇರ್ಸಾವಡು ಒಂಜಿ ಒಂಜಿ ಕಿಂಟಾಲು ಕಿಂಟಾಲು ಕೊಂಡತ್ತು ದಿರ್ರೋಡಲ್ಪ ಅಡ್ದು ನಾಲ್ ದೆಪ್ಪುಗ ತಕ್ಕಿಟ್ಟ ತಕ್ಕ ದಿಮ್ಮಿ ತಕಿಟ ತಕ ದಿಮ್ಮಿ ತಕಿಟ್ಟ ತಕ ದಿಮ್ಮಿ ತಾ. ಹೇಳಬೇಕಾ ಬೇಡ ಸರ್? ಇಂಥ ತಯಾರಿಗಳಿಲ್ಲದೆ ಕ್ಲಾಸ್ ಆದರೆ ಅಂಥ ಕ್ಲಾಸುಗಳಲ್ಲಿ ಅನುಭವ ಪಡೆದವಲ್ಲ, ಇದೆಲ್ಲ ತಿಳಿದವ ಅಲ್ಲಿ ಹೋಗಿ ಕೂತ್ರೆ ಏನಾದೀತು? ವಿಷಯ ಗೊತ್ತಾಯ್ತಾ? ಅಂದರೆ ಕೂತವ್ರು ತುಂಬ ಜನ ಇದ್ದಾರೆ, ನಾವು ಹೇಳೋದು ಹಾಗೆ. ಈ ವಿಷಯವನ್ನು ಇದಾಯ್ತಲ್ಲ. ಇನ್ನೀಗ ನಾನು ಅವನ ಹತ್ರ ಹೇಳ್ತೇನೆ, ತಕಿಟ ಅಂಡ ಅಂಡು ತಕಿಟದ ಅಡಿಟ್ಟು ಒಂಜುಂಡು ರಡ್ಡು, ಇದು ಮೂಲ ಹಳ್ಳಿ ಭಾಷೆಗಳು. ನಾನು ಇಂಗ್ಲೀಷಲ್ಲಿ ನೋಡಿ ಫೌಂಡೇಶನ್ ಅಂತ ಹೇಳ್ತೇವೆ ನೋಡಿ, ಅಲ್ಲಿ ತಕಿಟ ಕೂತಿರುತ್ತೆ. ನಣ ಅಂತೂಲ ಗಣಪತಿ ದೇವರನ್ನ ನೆನೆತನೋ ಅಂತ ಹೇಳಿ ಅವ್ರ ಹತ್ರ ಹೇಳ್ತದೆ. ಹಾಂ, ಯಾಕೆ ಒಂದನೇ ಪಾಠಕ್ಕೆ ರೆಡಿ ಮಾಡಲಿಕ್ಕೆ ಪಾಠ ಒಂಜಿ ಅಪ್ಪ SLCದ ಮಾಸ್ಟರ್ಲ ಬರೆಯರಂಡೆಲ್ಲಂಜಿ ಕಾಲೇಜಿಗೆಲ್ಲ ಪೋನಗ ನಿಕ್ಕು ಬೋಡು ಲಂಜಿ ಕೊಣಜೆಗೆ ಫೋನ್ ಪುಳ್ಳ ಅವು ಬೋಡು ಫೌಂಡೇಶನ್ ಬಗ್ಗೆ ಹೇಳುದು. ಒಂದನೇ ಕ್ಲಾಸ್ ಸರಿ ಇಲ್ಲದಾಗೋದಿಲ್ಲಲ್ಲ. ಅವನ ಹತ್ರ ಹೇಳ್ತದೆ ಗಜಮು ಇಲ್ಲ ಒಂಜೆಟ್ಟು ಗಜಮು ಕೊಳ್ಳುಂಡು ರಡ್ಡೆಟ್ಟು ಗಣಪ ಬರಡೆ ಗಜಮುಖದ ಬಗೆ ಗಣಪಗೆ. ಸರಿ, ಈ ಕನ್ನಡ ಹೇಳುವಲ್ಲಿ ನೋಡಪ್ಪ, ಕಲಿಯುವವರೆಲ್ಲರೂ ಇದನ್ನೊಂದು 3 ಸಲ ಹೇಳಿರಿ, ಮನೆಯಲ್ಲಿ ಹೋಗಿ 97 ಸಲ ಹೇಳಿರಿ, ಒಟ್ಟು 100 ತಾಳ ಹಾಕಿಕೊಂಡೇ ಇರುವಾಗ ನಾನು ಹೇಳುದು. ಆವಾಗ ಗಜಮುಖದ ಬಗೆ ಗಣಪಗೆ ಒಂದು, ಗಜಮುಖದ ಬಗೆ ಗಣಪಗೆ ಎರಡು, ಗಜಮುಖದ ಬಗೆ ಗಣಪಗೆ ಅಂಚನೆ ಪಾಡು ಅಂತ ಹೇಳ್ತೇನೆ ನಾನು. ಚಲ್ವತ್ರಿ ಜಾಗ ವಂದಿತಾನಿ ಆರತಿ ಎತ್ತೀರೇ. ಇದೇನು ಸೇರಿಸಾವಡು ಸೇರಿಸ್ ಕನ್ನಡದಲ್ಲಿ ಹೇಳ್ತೇನೆ. ಚಲ್ವತ್ರಿ ಜಾಗ ವಂದಿತ ನೀಗಾರತಿ ಎತ್ತೀರೇ. ಚಲ್ವತ್ರಿ ಗಟ್ಟಿ ಮಾಡೋದು ಹೋಗ್ಬಾರ್ದಲ್ಲ ಸರ್. ಮತ್ತು ನಮ್ಮ ಮಾಂಬಾಡಿ ಪಾಠ ಅಂದರೆ ಮುಂದೆ ಹೋಗುವುದಲ್ಲ, ಹಿಂದಿನದ್ದಕ್ಕೆ ಸೇರಿಸಿ ಆಗಿ ಮುಂದೆ ಹೋಗುದು. ಅಣ್ಣ ಇಲ್ಲಿ ಬಣ್ಣದ ಹಿಂದೇನು ಬಣ್ಣ ಅಂತ ಹೇಳ್ತೇನೆ. ಆವಾಗ ಅಜ್ಜ ಮುಖದ ಬಗೆ ಗಣಪಗೆ ಚಲ್ವತ್ರಿಜ ಕಾವಂದಿತ ನೀಗಾರತಿ ಎತ್ತೀರೇ.
ಮಣಲ ಮಣ್ಲ ಹೇಳಿ ಗಟ್ಟಿ ಮಾಡ್ತೀರಿ ಸರ್. ಅದು ಪದ್ಯ ಅಲ್ಲ, ಅದು ಪಲ್ಲ, ಅನುಪಲ್ಲ ಅಂತ ಹೇಳ್ತೇವೆ ಸರ್. ಅಂಥದ್ದನ್ನು ಹಾಗೆ ಕಲಿಬೇಕು ಬೇಡ. ಆವಾಗ ಅಲ್ಲಿ ಮೊದಲೇ ಏನು ಬಿಟ್ಟು ಬಾರಿಸ್ತೇನೆ ಅಂತ ಇವನಿಗೆ ಗೊತ್ತು ಬೇಡ, ಇವನಿಗೆ ಗೊತ್ತಿರ್ತದೆ. ಅವ ಏನು ಬಾರಿಸ್ಬೇಕು? ತೂಂ ತಾಂ ದಿದ್ದಿ ತೂಂ ಕತ್ತಾಂ ತೂಂ ಕತ್ತಾಂ ದಿದ್ದಿ ತೂಂ ಕತ್ತ ಕೆಡದಗದ ಸರಿ ಹಾಗೆ ಹೇಳಿಕೊಡ್ಬೇಕು ಅಂತ ಅವನಿಗೆ ಗೊತ್ತಿರ್ತದೆ, ಇವನಿಗೆ ಗೊತ್ತು ಬೇಕು ಹೊಡೋದು. ಅಂದರೆ ಅದನ್ನು ಕಲಿತು ಇಲ್ಲಿ ಬರ್ತಾನೆ. ಅಲ್ಲಿ ಆಚೆ ಬಾಯಿ ಏನು ಬರ್ತಾನೆ ಅಂದರೆ ಒಂದು ರಾಜನಿಗೆ ಮಂತ್ರಿ ಸೇನಾಧಿಪತಿಗಳು ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಬೇಕಲ್ಲ, ರಾಜನಿಗೆ ಗೊತ್ತಬೇಕಲ್ಲ. ಇದು ಗೊತ್ತಿಲ್ಲದವರಲ್ಲಿ ಇರ್ತಾರಲ್ಲ ಸರ್, ಹೇಗೆ ಹೇಗೆ ಹೋಗಿ ಭಾಗವತಿಗೆ ಬಾರಿದವರಿಗೆ ಇಂಥ ಆ ಪದ್ಯದಲ್ಲಿ ಅರ್ಥ ಉಂಟಾ ಇಲ್ವ? ಗಜ, ಆನೆ, ಆನೆ ಮುಖ, ಮೂರು ಜಗತ್ತಿಂದಲೂ ವಂದಿಸಲ್ಪಡುವಂಥ ಗಣೇಶ, ಆರತಿ ಎತ್ತಿರೆ. ಕಟೀಲು ಮೇಳ, ಧರ್ಮಸ್ಥಳ ಮೇಳದಲ್ಲಿ ಆರತಿಯನ್ನೆತ್ತುತ್ತಾರೆ. ಅದು ಶುದ್ಧ ನಮ್ಮ ಇದು ಭಟ್ರುಗಳಿಂದ ಆರತಿ ಮಾಡ್ತಾರೆ ಅಂತ ಇಲ್ಲ. ಇದರಲ್ಲಿ ಯಾರು ಮಾಡ್ತೇವೆ ಇಲ್ವ ಸರ್? ಒಂದು ಆಟದಲ್ಲಿ ಯಾರು ಪಟ ಇಟ್ಟಾದರೂ ಅಂತ ಒಂದು ಕ್ರಮದ ಬಗ್ಗೆ ನಾವು ಶಿಕ್ಷಣ ಕೊಡಬೇಕಾಗುತ್ತೆ ಅಲ್ಲಿ. ಆಗ ಒಂದು ಪಲ್ಲದಲ್ಲಿ ಹೇಗೆ ಇರ್ತದೆ, ಅದನ್ನು ಗಟ್ಟಿ ಮಾಡುವ ಕ್ರಮ ಹೇಗೆ, ಆರತಿ ಎತ್ತಿರೆ ಹೇಗೆ, ಅದರ ಅಡಿಯಲ್ಲಿ ಏನಿದೆ, ತಗಟ ಇದೆ, ಅದರ ಅಡಿಯಲ್ಲಿ 1 2 3 ಅಂತ ತಾಳ ಇರ್ತದೆ, ಆ ತಾಳದ ಮೇಲೆ ಇದೆಲ್ಲ ಇರ್ತದೆ. ಆವಾಗ ಅವನಿಗೆ elementary, high school, junior college, degree college, double degree college ಮತ್ತು ಇರ್ತದೆ. ಕಲಿತು ಮುಗಿಯೋದಿಲ್ಲ. ನಾವು ತೆಕ್ಕೊಂಡು ಬಂದರೆ ಸಮುದ್ರದ ನೀರೆಷ್ಟು ಉಂಟು ಅಂತ ಕೇಳಲಿಕ್ಕೆ ಆಗೋದಿಲ್ಲ ಅಲ್ಲ ಸರ್. ಆವಾಗ ಇವನಿಗೆ ಒಂದು ಭಾಗವತಿಗೆಯಲ್ಲಿ ಗೊತ್ತಾಗ್ತದೆ ಒಂದನೇ ಪಾಠದ ವಿಷಯದಲ್ಲಿ. ಹಾಗೆ ಹೋಗುವಾಗ ಮುಂದೆ ಹೋಗುವಾಗ ಪದ್ಯ ಎಲ್ಲಿ ಏನು ಹೇಳ್ತದೆ, ಆಗಲಿಲ್ಲ ಇದು. ಅಲ್ಲಿ ಳಿ ಳು ಪ್ರಾಧಾನ್ಯ. ಯಾವ ಹಳ್ಳಿ? ಒಳ್ಳಿದಾದವಲು ತೆಂಗಿನಕಾಯಿ ಕಡಲೆಯೋ ಎಳ್ಳುಂಡೋಳಿಗೆ ಕಬ್ಬು ಮೆಲುವವಾಗಿ. ನೋಡಿ, ಶಿಕ್ಷಣದಲ್ಲಿ ಅದು ಹೇಳಬೇಕಾ ಬೇಡವಾ? ಅದನ್ನು ಒಂದು 10 ಸಲ ಹೇಳಬೇಕಾ ಬೇಡವಾ? ಮುಂದಿನ ಕ್ಲಾಸಿಗೆ ತಯಾರು ಮಾಡಬೇಕು ಬೇಡವಾ? ಅದಾದರೆ ಅಲ್ಲಿಗೆ ಬೆಳ್ಳಿಯ ಹುರಿಗೆಜ್ಜೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪ ಆರತಿ ಎತ್ತೀರೆ ಹೇಳುವಾಗ ಕೂಡಲೇ ಸ್ಟಾಪ್ ಕೊಡ್ತೇನೆ ನಾನು. ಕ್ಲಾಸ್ ಅದು, ಪ್ರಯೋಗ ಅಲ್ಲ. ಡೊಳ್ಳಿಯಿಂದ ಬನ್ನಿ, ಒಳ್ಳಿಯಿಂದ ಬನ್ನಿ. ಯಾಕೆ? ಅವ ಉತ್ತಮ ಆಗಲಿಕ್ಕಲ್ವ? ಅವನಿಗೆ 20 ಮಾರ್ಕು ಸಿಕ್ಕಿದ್ರೆ ಸಾಲದು, ಅವನಿಗೆ 90ರ ಮೇಲಾದರೂ ಸಿಕ್ಕಲಿ, ಸರಿಯಾದ 100 ಬೇಡಪ್ಪ, ಹೇಳಬೇಕಾ ಬೇಡ ಸರ್? ಅವ ಅಲ್ಲಿ ಸೇರಿಸಿಕೊಂಡು ಬರ್ತಾನೆ.
ಗೊತ್ತಾಯ್ತು ಸರ್. ಅಲ್ಲಿ ಅನುಭವ ಆಗುತ್ತೆ. ಅಲ್ಲಿ ಆ ಅನುಭವನೇ ಅಲ್ವ ಅವನಿಗೆ ಮುಂದೆ ಕೊಂಡೋಗುದು. ಅಲ್ಲಿ ಅದಾಯ್ತಾ, ಆರತಿ ಎತ್ತೀರೇ ಆರತಿ ಬೆಳಗೀರೆ ಅದನ್ನು ಹೇಳುತ್ತಾ ಇರ್ತೇನೆ. ಇದೆಲ್ಲ ಆಗಿ ಒಂದು ಬಿಡಿತ ಅಂತ ಇದ್ದೇವೆ. ಹಾಗೆ ಉಳ್ಳೀತದವಲ್ಲಿ ಉಳ್ಳೀತಾದ ಬಲು ತೆಂಗಿನಕಾಯಿ ಓದಲಿಕ್ಕೆ ಪದ ಹೇಳುವಂಥ ಮೊದಲು ಒಂದು ಓದುವಿಕೆ ಅಂತ ಇರ್ತದಲ್ಲ, ಅಕ್ಷರಗಳು ಕಾಣಬೇಕು ಅವನಿಗೆ, ಅಕ್ಷರವೇ ದೇವರು. ಡೊಳ್ಳಿನ ಗಣಪಗರತಿ ಎತ್ತೀರೆ ಒಂದು 10 ಸಲ ಹೇಳಿದ್ರಲ್ಲ ಸರ್ ಮಾರ್ಕು ಬರೆದು. ಇದು ನಮ್ಮ ಮಾಂಬಾಡಿ ಪಾಠದಲ್ಲಿ ನನಗೆ ಅನುಭವ ಅದು. ನಾನು ಇಂಥ ಕಲಿಯ ಶಿಷ್ಯರಿಗೆ ಕೈ ಮುಗಿದು ಕಳೆ. ಹಾಗೆ ಅವನ ಹತ್ರ ಕೇಳ್ತಾನೆ ಪ್ರಶ್ನೆ, ಒಂದನೇ ಬಿಡಿತದಿಂದ ಏನು ಹೇಳಬೇಕು? ಒಳ್ಳೆ ಹೇಳಬೇಕು. ಒಳ್ಳೆ ಹೇಳಿ ಏನು ಮಾಡಬೇಕು? ಲೀತಾದವ ಟರ್ನ್ ಮಾಡಿಕೊಂಡು ಹೋಗುದು. ಒಟ್ಟಿಗೆ ಕೇಳುವಾಗ ಅವನ ಹತ್ರ ಒಳ್ಳೀತಾದವಲೊತ್ತೆ ನೋಡಿ ಮುಂದೆ ಮುಂದೆ ಹೋಗ್ತಾರೆ, ಹೋಗ ಸಿಗ್ತದೆ ಅವನಿಗೆ ಒಂದು ರೂಟನ್ನೇ ತೋರಿಸ್ಬೇಕಾಗ್ತದೆ. ಎರಡನೇ ಬಿಡಿತದಿಂದ ಹೇಳ್ತಾನೆ ಕಲಿಯುವ, ದೇ ಹೇಳಬೇಕು. ದೇಗೆ ಏನು ಸೇರಿಸ್ಬೇಕು? ದೇ ಅಲ್ಲಿ ಹೇಳುವಾಗ ದೇ ವಾತೆಗಳ ಕೈಯ ಕಪ್ಪವ ಗೊಂಬಗಿ. ನೋಡಿ ಅಕ್ಷರಗಳು, ದೇವತೆಗಳ ಬೇರೆ, ದೇವತೆ ನೋಡಿ ದೇವತೆ. ಯಾಕೆ ನಾನು ಹೇಳುದಂದರೆ ಸರ್, ಅಲ್ಲಿ ಮುಂದೆ ಭಾಗವತ ಆಗಬೇಕು. 2ನೇ ಕ್ಲಾಸಿಗೆ ಮಾತ್ರ ಎಲ್ಲ ಹೋಗುದು, 8ನೇ ಕ್ಲಾಸಿಗೆ ಹೋಗಬೇಕು. ಅಲ್ಲಿ ನಾನು ಜನರಿಯಾಜ್ಞೆಯಲ್ಲಿ ಮಾಲಿನಿಯೋ, ಎಲ್ಲದಕ್ಕೂ ಕ್ಲಾಸ್ ಇರುವುದಿಲ್ಲ, ಅವು ಮುಂದೆ ಹೇಳಬೇಕಾ ಬೇಡ. ವೀರ ದಶರಥ ನೃಪತಿ ಇನಕುಲ ವಾರಿಧಿಗೆ ರತಿಚಂದ್ರನು. ಅವನನ್ನು ಅಲ್ಲಿಗೆ ತಯಾರು ಮಾಡ್ದಲ್ಲ, ಹೇಳಬೇಕಾ ಬೇಡ ಸರ್? ಅದು ಹಾಗೆ ಇದನ್ನು ಹೇಳೋದು ಯಾಕೆ ಅಂದರೆ, ಶಿಕ್ಷಕ ಒಬ್ಬ ಅಲ್ಲಿ ಬೇರೆ ಬೇರೆ ಇಲ್ಲ, ಕಲಿಯುವುದು ಅವನೆಲ್ಲ ಸರ್. ಆಗ ಅಮ್ಮನ ಪಾಠವು ನಾನೇ, ಸ್ಪೆಷಲ್ ಮಾಸ್ಟ್ರು ನಾನೇ, ಕಾಸ್ಟಿಂಗ್ ಗೊತ್ತಾಯ್ತಲ್ಲ. ಜನಕರಾಯನ ಧನುವ ಎತ್ತಿಯೇ ಏ ಏ ಹೇಳಬೇಕು ಅವಳು. ಜನಕ ಜಯ ಸರಾಘವ ಭೈರವಿ. ಒಂದು ರಾಗದ ಬಗ್ಗೆ ಹೇಳಬೇಕು. ಈ ರಾಗವನ್ನು ನಾನು ಅಲ್ಲಿ ಪೂರ್ವರಂಗದಲ್ಲಿ ಹೇಳಿಕೊಡ್ತೇನೆ. ಇಲ್ಲಿ ಆದೌ ದೇವಕೀ ದೇವಿ ಗರ್ಭಜನನಂ ಗೋಪಿ ಗೃಹೇ ವರ್ಧನೋ ಮಾಯಾಪೂತರಿ. ಮಾಂಬಾಡಿ ಪಾಠ ಇದು. ಅದು ತುಂಬ ಸಲ ಹೇಳಿ ಆದರೆ ಅವನಿಗೆಲ್ಲ ಹೇಳಲಿಕ್ಕಾಗ್ತದೆ. ಅಸುರ ಭಾವ ಮರೆಸಿ ನಡುವಿನೊಳ್ ಎಸೆವ ಸೀರೆಯ ಉಟ್ಟಳು. ನಮ್ಮ ತಂದೆಯವರು ಪಾಠ ಇದು ಪದ್ಯನ ಗಣಪತಿ ಒಟ್ಟಿಗೆಲ್ಲ ಹೇಳಿಕೊಟ್ಟಿದ್ದಾರೆ ಅವರು, ಅವರೆಲ್ಲ ಹೇಳಿಯಾರಿದ್ದು ಗೊತ್ತಾಯ್ತಲ್ಲ. ತೆಂಕವೇಲು ಶಾಸ್ತ್ರಿಗಳು ಹಾಗೆ ಈಗಾಗಬೇಕು ಅಂತ ಗೊತ್ತಾ. ಒಂದು ರಾಗವನ್ನು ನಾವು ಅಲ್ಲಿ ಕಲಿತರೆ ಸಾಕಾಗ್ತದೆ, ಅದಕ್ಕೆ ಅದು ಸರಿಯಾಗಿ ಹೋಗ್ಲಿಕ್ಕೆ ಕಲಿಯೋದು. ಒಂದು ರೂಟಲ್ಲಿ ಸರಿಯಾಗಿ ಹೋಗಬೇಕು ಸರ್, ರೂಲ್ಸ್ಗಳು ಗೊತ್ತು ಬೇಕು ಸರ್. ನನ್ನ ಜೀವನದಲ್ಲಿ ನಾವು ಮಾನ ಮರ್ಯಾದೆ ಎಲ್ಲ ತಿಳಿದಿಲ್ಲ ಹಾಗೆ ಮತ್ತು ಕೆಲವು ತಿಳಿಬೇಕಾಗುತ್ತೆ. ಸ್ವಚ್ಛ ಅಂದರೆ ಏನು, ಸ್ಪಷ್ಟ ಅಂದರೆ ಏನು, ಸಾಧಾರಣ ಅಂದರೆ ಏನು, ಬರೇ ದಂಡ ಅಂದರೆ ಏನು, ಒಳ್ಳೆದುಂಟು ಮಾರ್ರೆ. ಇದಕ್ಕೆಲ್ಲ ಹೇಗೆ ಕಾರಣ ಏನು, ಬರೇ ದಂಡ ಇರುವುದು ಅವನು. ಆಗ ಒಂದು ಉತ್ತಮ ಅಂದರೆ ಯಾವುದು? ಈಗ ಇದನ್ನು ಉತ್ತಮ ಇರುವುದು ಅದಕ್ಕೆ ಆ ಬಗ್ಗೆ ನಮಗೆ ಗೊತ್ತಿರ್ತಲ್ಲ ಸರ್, ನಮ್ಮ ಮನಸ್ಸಿನ ಒಳಗೆ ಉಂಟಲ್ಲ, ಅಂತರಂಗದಲ್ಲಿ ಇರುವುದನ್ನು ಎಲ್ಲ ಈಗ ತರದು. ಆವಾಗ ನಾವು ಹೇಳ್ತೇವೆ, ಈಗ ಎಷ್ಟು ನಿನಗೊಂದು 20 ಮಾರ್ಕ್ ಉಂಟು ಸಾಕು, ಎಲ್ಲ ಮಾರ್ಕ್ ಹೆಚ್ಚು ಬೇಕು. ಅಥವಾ ಒಬ್ಬ ಬಂದ, ಒಬ್ಬ ಕೇಳಿದರೆ ಹೇಳಲಿಕ್ಕಾಗ್ತದೆ 80 ಮಾರ್ಕು, 80 ಉಂಟ ಮಾರ್ರೆ, 90 ಇಲ್ಲ. ಆವಾಗ ನಮಗೂ ಪ್ರೇರಣೆ ಬರುತ್ತೆ, ದೇವರು ಹೇಳಿಕೊಡ್ತಾರೆ, ನಮ್ಮಿಂದ ಹಿಂದೆ ಅವರು ಇರ್ತಾರೆ. ಈಗ ಒಂದು ಪದ್ಯ ಕಲಿಯುವವರಿಗೆ ವಿಷಯಗಳು ಗೊತ್ತಾಯ್ತಲ್ಲ, ಈಗ ಪದ ಕಲಿಯುವವರು ಹೀಗೆ ಮಾಡಿದ ಕೂಡಲೇ ಹಾಗಾದರೆ ಚೆಂಡೆ ಮದ್ದಲೆಯವರು ಏನು ಮಾಡಬೇಕು? ಕಲಿಯುವಾಗಲೇ ಅಲ್ಲಿ ಮದ್ದಲೆ ಅಕ್ಷರಗಳನ್ನು ಕಲಿಯುವುದು. ಅಂದರೆ ಫಸ್ಟು ಅಕ್ಷರ ಕಲಿಯದೆ ತಾಳ ಇದು ಮಾಡಬಾರ್ದು. ಅಂದರೆ ಅಲ್ಲಿ ಒಂದು ABCD ಗೊತ್ತಾಗದೆ ನಾವೊಂದು ಸ್ಪೆಲ್ಲಿಂಗ್ ನಮ್ಮ ಹೆಸರು ಬರಲಿಕ್ಕೆ ಆಗೋದಿಲ್ಲ. ಒಂದು ಮಾಂಬಾಡಿ ಅಂತ ಹೇಳಿದ ಕೂಡಲೇ ಅದರ ತಿಳಿಬೇಕು, MABADY ಅಂತ ಗೊತ್ತಿದ್ದಾಗೆ ಅಲ್ಲಿ ತ ರಿ ಕಿ ಟ ಗೊತ್ತಬೇಕು ಅವನಿಗೆ, 4 ಅಕ್ಷರ. ಅಲ್ಲಿ ಅದು ಮುಂದರಿಯುವ ಕ್ರಮವು ಅವನಿಗೆ ಗೊತ್ತು ಬೇಕು, ಬಾಯಲ್ಲಿ ಹೇಳಲಿಕ್ಕೆ ಗೊತ್ತು ಬೇಕು, ಕೈಲಿ ಗೊತ್ತು ಬೇಕು. 6 ಅಕ್ಷರ ಇರ್ತದೆ. ತ ರಿ ಕಿಟ ತಕ್ಕ, ತ ರಿ ಕಿಟ ತಕ್ಕ, ದಾಗೆ ಮುಂದೆ ಹೋಗ್ತದೆ. ಮುಂದೆ ಹೋಗುವಾಗ ತರಗಿಡ ತಗ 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 ಆಗ್ತದೆ ಇಲ್ವ? ಆದರೆ ಹಾಗೆ ಕಲಿಯುವಾಗ ಹಾಗೆ ಕಲಿಬೇಕು. ಹಾಗೆ ಇಲ್ಲಿ ಕಿಟತಕ ತರಿಕಿಟ ಅಂತ ಇರ್ತದೆ. ಇದೆಲ್ಲ ಉರುಳಿಕೆ ಅಭ್ಯಾಸಕ್ಕೆ. ಉರುಳಿಕೆಯಲ್ಲಿ ಒಂದು ಒಳ್ಳೆ ನುರಿತವಾಗಬೇಕಿದ್ದರೆ ಕಿಟ್ಟ ತಕ್ಕ ತ ರಿ ಕಿಟ್ಟ ಕಿಟ್ಟ ತಕ್ಕ ತರಿ ಕಿಟ್ಟ, ಹಾಗೆ ಕುಡುದುಕ ತರಿ ಕಿಟ ಕಿಟ್ಟ ತಕ್ಕ ತರಿ ಕಿಟ ಕಿಟ್ಟ ತಕ್ಕ ತರಿ ಕಿಟ ತಕ್ಕ ತರಿ ಕಿಟ ಕಿಟ ತರಿ ಕಿಟ ಕಿಟ ತರಿ ಕಿಟ. ನೋಡಿ, ಇಂಥದ್ದೆಲ್ಲ ಹೇಳಿ ಮುಂದೆ ಹೋದವ ಅಲ್ಲಿ ಉತ್ತಮ ಮೇಳಕ್ಕೆ ಆಗ್ತಾನೆ. ಹಾಗೆಯೇ ಅಕ್ಷರಗಳು ಒಂದು ತಾಳಕ್ಕಿರುವ ಸಾಹಿತ್ಯಗಳಿಗೆ ತಕಿಟ ತಕದಿಮಿ ಗೊತ್ತಿರುವವನಿಗೆ ಒಂದು ಉರುಳಿಕೆಯಲ್ಲಿ ಈಗ ಒಂದು ದತ್ತರಿ ಕಿಟ್ಟ ಕಿಟ್ಟ ತಕ ತರ್ರಿ ಕಿಟ್ಟ ಕತ್ತರಿ ಕಿಟ್ಟ ಕಿಟ್ಟ ತಕ ತರ್ರಿ ಕಿಟ್ಟ ಒಟ್ಟಿಗೆ ಆಗುವ ಹೇಗಾಯಿತು ಅಂತ ನಾನು ಅವನ ಹತ್ರ ಹೇಳುವಾಗ ಅವ ಹೇಗೆ ಹೇಳಬೇಕು? ದತ್ತರಿ ಕಿಟ್ಟ ಕಿಟ್ಟ ತಕ ತರ್ರಿ ಕಿಟ್ಟ ಕತ್ತರಿ ಕಿಟ್ಟ ಕಿಟ್ಟ ತಕ ತರ್ರಿ ಕಿಟ್ಟ. ಅಂತೂ ಸ್ಪಷ್ಟವಾಗಿ ಹೇಳದವ ಒಳ್ಳೆ ಮೊದಲೆಗಾರ ಆಗುವುದಿಲ್ಲ. ಇಂಥ ಪಾಠ ಕೊಟ್ಟು ಒಳ್ಳೆಯದಾಗ್ತದೆ. ಹಾಗೆ ತರಿಕಿಟ ತಕ ತರಿಕಿಟ ಕಿಟ ತಕ ತರಿಕಿಟ ಕಿಟ ತಕ ತರಿಕಿಟ ನೋಡಿ, ಇಂಥದ್ದು ಉರುಳಿಕೆಯನ್ನು ಹೇಳುವ ಬಾಯಲ್ಲಿ ಸ್ಪಷ್ಟ ಹೇಳಿಕೊಂಡು ಹೋಗ್ಬೇಕು. ಮತ್ತು ಈ ತಾಳದ ಸಾಹಿತ್ಯದಲ್ಲಿ ಇದೆಲ್ಲ ಕಲಿವಿಕೆ ಬರುವಾಗ ಈ ಯಕ್ಷಗಾನದಲ್ಲಿ ರಾಗಗಳು ಬಂದಾಗೆ ಮಂಡೇಚರಿನ ಮತ್ತೆ ರಾಗಗಳು, ಮಂಡೇಚರು ಮೈಂದಪುರಗಳನ್ನ ಮತ್ತೆ ಸ್ವಲ್ಪ ರಾಗ ಸುತ್ತಿಯಲ್ಲಿ ಬಂದದ್ದು. ಇಲ್ಲಿ ಮೊದಲೇ ಪೆಟ್ಟುಗಳು, ಆವಾಗ ತುಂಬ ಪೆಟ್ಟುಗಳು ಬೇಕಾಗ್ತಾ ಇರಲಿಲ್ಲ. ಆವಾಗ ಮೊದಲೇ ಕೂತುಗಳು ತುಂಬ ಪೆಟ್ಟು ಬಾರಿಸೋದು ಬೇಡ, ನೀನು ಲೆಕ್ಕಾಚಾರ ಬಾರಿಸಿದ್ರೆ ಸಾಕು ಅಂತ ಹೇಳುವ ಭಾಗವತರು ಇದ್ದರು. ಆವಾಗ ಇಲ್ಲಿ ಮುಖ್ಯ ಪೆಟ್ಟುಗಳಲ್ಲಿ ನೋಡಿ ಕೆಲವು ಪೆಟ್ಟುಗಳು ಗಜ ಒಂದನೇ ಪಾಠದಲ್ಲಿ ದೋಂ ಕತ್ತಾಂ ತಿತ್ತಿ ತೊಂ ಕತ್ತಾಂ ಕಿಟದ ಕತಾಂ ಕತ್ತಾಂ ತಿತ್ತಿ ತೊಂ ಕತ್ತಾಂ ನಡೆಗಳು. ಚೆಂಡೆ ಇರುವಾಗ ತೋಂ the the ತೋಂ the the ಒಂದು ಚೆಂಡೆಯಲ್ಲಿ ಅಂದರೆ ದೇವಸ್ಥಾನದಲ್ಲಿ ಚೆಂಡೆ ಅವನಿಗೆ ಡೋಲು ಅಂತ ಲೆಕ್ಕ, ಅವನಿಗೆ ಎಡೆ ಕೊಡೋದು. ಹಾಗೆ ಮೊದಲೆಯಲ್ಲಿ ಒತ್ತು ಮೊದಲೇ ಅಂತ ಲೆಕ್ಕ ಅಲ್ಲಿ ಕೊಡುವಂಥ ಕ್ರಮ. ಚೆಂಡೆಯವರು ಏನು ಬಾರಿಸ್ಬೇಕು ಅಂತ ಅವನಿಗೆ ಗೊತ್ತಬೇಕು. ಇದು ಅಲ್ಲಿ ಅವನಿಗೆ ಬಾರಿಸೋ ಇವನಿಗೆ ಗೊತ್ತಿರೋದಿಲ್ಲ, ಈ ಪದ ಹೇಳುವವನಿಗೆ ಅದೆರಡು ಗೊತ್ತಿರೋದಿಲ್ಲ. ಅಲ್ಲಿ ಅಸ್ತವ್ಯಸ್ತ ಆಗುವುದಾಗಲ್ಲ ಸರಿ. ಈ ಕಮ್ಮಿ ಮಾರ್ಕ್ ಬರಲಿಕ್ಕೆ ಕಾರಣ ಹಾಗೆ ಈ ಕಲಿಯುವಿಕೆ ಸಾಲದೆ. ಚೆಂಡೆವನಿಗೂ ಆಗಲ್ಲಿ ಇಲ್ಲಿ ಅಲ್ಲಿ ಏನು ಬರ್ತದೆ, ಕಡಾಂಗ್ ತಕ್ಕ ತಕ್ಕ ಡಗ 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 ಡಾಂಗ್ ತಕ್ಕ ತಕ್ಕ ನೋಡಿ ಅಲ್ಲಿ ಕಡಾಂಗ್ ರಡ್ಡಾಂಗ್ ರಡ್ಡ ಡ್ಯಾಂಗ್ ರಡ್ಡಾಂಗ್ ರಡ್ಡ ನೋಡಿ ಯಾಕೆ ಕಿಡ ತಕ ತತ್ತಂಗಿಡ ತಕ ತಕ್ಕಿಡ ಚೆಂಡೆಯ ನುಡಿಗಳು ಅಭ್ಯಾಸ ಮಾಡಿ ಅವ ಅದನ್ನು ಬಾರಿಸ್ತಾನೆ. ಈ ಗಜಮುಖದ ಹೋಗಿ ಪಾಠಕ್ಕೆ ಬರುವಂಥ ಮೊದಲೇ ಅಲ್ಲಿ ಅವ ತಯಾರಾಗಿ ಬರೋದು. ಅಲ್ಲಿಯೂ ಹಾಗೆ ಉರುಳಿಕೆಗಳು. ಈ ಕಲಿವಿಕೆ ಸಾಕಾಗದೆ ಬರುವ ಅಸಾಧಾರಣ ಇರ್ತಾನೆ. ಅಲ್ಲಿ ತರಿಗಿಡದಾಗ ತರಿಗಿಡ ಗಿಡ ತಕ ತರಿಗಿಡದಾಗ ತರಿಗಿಡ ಗಿಡ ತಕ ಅಲ್ಲಿಗೆ ಅದೇ ಉರುಳಿಕೆ ಆಗಬೇಕು. ಅದು ಈ ಸ್ಥಳಕ್ಕೆ ಹೋಗುವಂಥ ಬೇರೆ ಬೇರೆ ಉರುಳಿಕೆ ಆಗಿರ್ತದೆ. ಗಿಡದಾಗ ತರಿ ಗಿಡದಾಗ ತರಿ ಗಿಡ ನೋಡಿ, ಕೆಯಿಂದ ಶುರುವಾದ್ದು ಕಿ, ಹಾಗೆ ತಾದಿಂದ ಶುರುವಾಗೋದು, ತಕದಿಂದ ಶುರುವಾಗೋದು, ತರಿಯಿಂದ ಶುರುವಾಗೋದು, ಕಿಟದಿಂದ ತುಂಬ ಉಂಟು ಸರ್. ಅಧ್ಯಯನ ಮಾಡುವಾಗ ಉಂಟಲ್ಲ, ಇದು ನಮಗೆ ಅನುಭವ ಆಗುದು ಕೊಳ್ಳಿ. ಈಗ ಗಿಡದಾಗ ತರಿ ಗಿಡ ಅಂತ ಹೋಗ್ತದೆ, ತರಿ ಗಿಡದಾಗ ತರಿ ಗಿಡದಾಗ ತರಿ ಗಿಡ ಅಂತ ಹೋಗ್ತದೆ. ಒಂದು ಕಡೆಯಲ್ಲಿ ಡಗ ತರಿ ಗಿಡದಾಗ ತರಿ ಡಗ ಅಂತ ಇರ್ತದೆ ನೋಡಿ. ಇದನ್ನೆಲ್ಲ ನಾವು ಹೇಳೋದು ಮಾತ್ರ ಅಲ್ಲ, ಭಾರತೀಯ ತೋರಿಸ್ತೇವೆ. ಈಗ ತಕ ಅಂದರೆ ಹೇಗೆ ಹೋಗ್ತದೆ ಅಂದರೆ, ತರಿ ಅಂದರೆ ಇದರ ಬಗ್ಗೆ ತಿಳಿಬೇಕು. ಇದರ ಸರಿಗೆ ತಿಳಿಯದೆ ಅಲ್ಲಿ ತಾಳ ಅಭ್ಯಾಸ ಮಾಡಿ ಬಂದವರು ಇದ್ದಾರೆ ಇರ್ತಾರೆ, ಅವರು ಉತ್ತಮ ಮತ್ತು ಹೋಗಿ ಉತ್ತಮ ಗಟ್ಟಿ ಮಾಡ್ಬೋದು. ಮತ್ತು ಮೊದಲೆಲ್ಲ ಮೇಳದಕ್ಕೆ ಹೋಗಿ ಅವರು ನೋಡಿ ಕಲಿಯುವುದು, ನೋಡಿ ಕಲಿಯಿರಿ ಅಂತೇಳಿ ಹೀಗೆ ಮಾಡ್ತಾಯಿದ್ರು.